ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸೂರ್ಯ ಅವರು ನಮ್ಮ ವಾಣಿ ಸೀತಾ ನಮ್ಮ ಮನೆ ಸೊಸೆ ಅಂತ ಆಶೀರ್ವಾದನ ಮಾಡಿದಾಳೆ, ಹಾರ ಯಾರಿಗೆ ಸೇರಬೇಕು ಅವರಿಗೆ ಸೇರೋ ಥರ ಮಾಡಿದಾಳೆ ಅಂತ ಹೇಳ್ತಾರೆ. ಆಗ ಭಾರ್ಗವಿಗೆ ತುಂಬಾನೇ ಕೋಪ ಬರುತ್ತೆ. ಆಗ ಸೀತಾ ಅವರು ತನ್ನ ಕೊರಳಿಗೆ ಬಿದ್ದಂಥ ಹಾರನ ಮತ್ತೆ ಬಾಕ್ಸಲ್ಲಿ ಹಾಕಿ ಎತ್ತಿಡ್ತಾರೆ. ಆಗ ಸುಲೋಚನಾ ಅವರು ಇದರ ಬೆಲೆ ಹಬ್ಬಬ್ಬ ಅಂದರೆ ಒಂದು ಲಕ್ಷ ಇರಬಹುದಾ ಅಂತ ಕೇಳ್ತಾರೆ. ಆಗ ಸುದೇಶ್ ಅವರು ಒಂದು ಲಕ್ಷ ಅಲ್ಲ, ಅದು ಲಕ್ಷ ಲಕ್ಷ ಬೆಲೆ ಬಾಳುತ್ತೆ ಅಂತ ಹೇಳ್ತಾರೆ. ಆಗ ಸುಲೋಚನಾ ರಾಮ್ ಇದ್ದಿದ್ರೆ ತಾಂಬೂಲನ ಇವಾಗಲೇ ಬದಲಾಯಿಸಿಕೊಳ್ಳಬಹುದಾಗಿತ್ತು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಪ್ರಿಯಾ ಮತ್ತೆ ಅವರಮ್ಮ ಪ್ರೇಮ್ ಕುಮಾರಿ ಬರ್ತಾರೆ. ಆಗ ಸೂರ್ಯ ಅವರು, ಏನಮ್ಮ ಪ್ರಿಯಾ, ಅಶೋಕ ಮತ್ತು ಅಂಜಲಿಯಲ್ಲಿ ನಿಮ್ಮ ಮದುವೆ ಆದ್ಮೇಲೆ ಇಬ್ಬರು ಕೂಡ ಒಟ್ಟಿಗೆ ಬರ್ತೀರಾ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದ್ರೆ, ಆಗ ಪ್ರೇಮಕುಮಾರಿ ಅವರು, ಇವರೆಲ್ಲಿ ಹೊಸದಾಗಿ ಮದುವೆ ಆಗಿರೋ ಥರ ಇದ್ದಾರೆ, ನಮ್ಮ ಹಳಿಯಂದ್ರಂತೂ ಮದುವೆ ಆದ್ಮೇಲೆ ಮರುದಿನಾನೇ ಕೆಲಸ ಕೆಲಸ ಅಂತ ಆಫೀಸ್ಗೆ ಹೋದರು, ಇಬ್ಬರು ಕೂಡ ಒಂದಿನಾನೂ ಒಟ್ಟಿಗೆ ಕೂತ್ಕೊಂಡು ಊಟನೇ ಮಾಡಿಲ್ಲ, ಈಗ ಕೂಡ ಕೆಲಸ ಅಂತ ಆಫೀಸ್ಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ನಮ್ಮ ಮಕ್ಕಳಿಲ್ದಾನೆ ಹೋಮ ನಡೀತಾ ಇದೆ ಇಲ್ಲಿ, ರಾಮ ನೋಡಿದರೆ ಕೆಲಸ ಅಂತ ದುಬೈಗೆ ಹೋಗಿದ್ದಾನೆ, ನೀವಾದರೂ ಬಂದ್ರಲ್ಲ ಬನ್ನಿ ಅಂತ ಖುಷಿಯಿಂದ ಹೇಳ್ತಾರೆ. ಈ ಕಡೆ ಅಂಜಲಿ ಅವರು, ರಾಮು ಅವರು ಫೋನಿಗೂ ಸಿಕ್ಕಿಲ್ಲ, ಮೆಸೇಜು ಮಾಡಿಲ್ಲ, ದೇವಸ್ಥಾನಕ್ಕೆ ಏನಾದರೂ ಹೋಗಿರ್ಬೋದಾ ಅಂತ ಹುಡುಕಿಕೊಂಡು ಹೋಗ್ತಾ ಇರ್ತಾರೆ. ಆಗ ರುದ್ರಪ್ರತಾಪ್ ಮರೆಯಲ್ಲಿ ಅಂಜಲಿನ ನೋಡಿ, ಅಂಜು ನೀವು ನನ್ನನ್ನೇ ಹುಡುಕಿಕೊಂಡು ಹೋಗ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಅಂಜಲಿ ಅವರು ಹಾರ್ಪಿನ ನೋಡಿದ ತಕ್ಷಣ, ರಾಮು ಅವರೇ ಎಲ್ಲಿಗೆ ಹೋಗಿದ್ರಿ ನೀವು ಅಂತ ಓಡೋಡಿ ಬಂದು ತುಂಬ ಎಮೋಷನಲ್ ಆಗಿ ಆರ್ಪಿನ ತಪ್ಕೊಳ್ತಾರೆ. ಎಲ್ಲಿಗೆ ಹೋಗಿದ್ರಿ, ನನಗೆ ಎಷ್ಟೊಂದು ಗಾಬರಿ ಆಗಿತ್ತು ಗೊತ್ತಾ ಅಂತ ಕೇಳ್ತಾರೆ. ಆಗ ರುದ್ರಪ್ರತಾಪು ಸಡನ್ ಆಗಿ ಬಂದು ತಪ್ಕೊಂಡ ಅಂಜಲಿನ ನೋಡಿ, ನಿಮಗೆ ನನ್ನ ಮೇಲೆ ಅಷ್ಟೊಂದು ಕಾಳಜಿನಾ ಅಂತ ಕೇಳಿದ್ರೆ, ಆಗ ಅಂಜಲಿ ಅವರು ಅದು ಹಾಗಲ್ಲ, ಸಾರಿ, ನಿಮಗೆ ಏನಾಗಿತ್ತೋ ಅನ್ನೋ ಟೆನ್ಷನಿಂದ ಏನು ಅಂದ್ಕೊಳ್ಬೇಡಿ ಅಂತ ಹೇಳ್ತಾರೆ. ಆಗ ರುದ್ರಪ್ರತಾಪ್ ಅವರು, ಕೆಲವೊಂದನ್ನ ತಡಿಬಾರ್ದು ಅಂಜು, ನನ್ನ ಮನಸ್ಸಲ್ಲಿರೋ ಮಾತನ್ನ ಹೇಳೋದಿಕ್ಕೆ ಆಗ್ಲಿಲ್ಲ, ನೀವಾದರೂ ಹೇಳಿದ್ರಲ್ಲ, ಮಾತಲ್ಲಿ ಹೇಳಿಲ್ಲ ಅಂದ್ರೂ ನೀವು ಬಂದು ನನ್ನನ್ನು ತಪ್ಕೊಂಡ್ರಲ್ಲ, ಇಷ್ಟು ದಿನ ನನಗೆ ಯಾರೂ ಇಲ್ಲ ಅಂತ ಅಂದ್ಕೊಂಡೆ, ಈಗ ನೀವಿದ್ದೀರಲ್ಲ, I am lucky Anju ಅಂತ ಹೇಳ್ತಾರೆ. ಆಗ ಅಂಜಲಿ ಅವರು ರುದ್ರಪ್ರತಾಪ್ನ ಮಾತಿಗೆ ಮೋಸವಾಗಿ ಪ್ರೀತಿಯಿಂದ ಆರ್ಪಿನ ತಪ್ಕೊಂಡು ಅಳ್ತಾ ಇರ್ತಾರೆ. ಈ ಕಡೆ ಭಾರ್ಗವಿ, ರಾಮ್ ಎಲ್ಲ ಕಾರ್ಯನ ಶುಭ ಕಾರ್ಯದಿಂದ ಶುರು ಮಾಡೋಣ ಅಂತ ಅಂದ್ಕೊಂಡ್ವಿ, ಆದ್ರೆ ಏನೂ ಆಗ್ಲಿಲ್ಲ ಅಂತ ಹೇಳಿದ್ರೆ, ಆಗ ಸುಲೋಚನಾ ಅವರು ಅಳಿಯಂದ್ರೂ ಇಲ್ಲ ಅನ್ನೋದನ್ನ ಬಿಟ್ರೆ ಎಲ್ಲ ಕಾರ್ಯನೂ ಚೆನ್ನಾಗೇ ಆಯ್ತು ಅಂತ ಹೇಳ್ತಾರೆ. ಅದಕ್ಕೆ ಸುದೇಶ್ ಅವರು, ಬಿಸ್ನೆಸ್ ಅಂದ್ರೆ ಹೀಗೇನೆ, ಫೋನ್ ಬಂತಲ್ವಾ, ಪ್ರತಿ ಕ್ಷಣನೂ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಆಗ ಸೂರಿ, ಏನೇ ಆಗ್ಲಿ ನೀವೆಲ್ಲರೂ ಬಂದಿರೋದು ನನಗೆ ತುಂಬಾನೇ ಖುಷಿಯಾಗಿದೆ, ರಾಮ ಬಂದ್ಮೇಲೆ ಒಂದು ಒಳ್ಳೆ ದಿನನ ನೋಡಿ ಕಾರ್ಯಕ್ರಮ ಮಾಡೋಣ, ನೀವೇನಂತೀರಾ ಅಂತ ಕೇಳಿದ್ರೆ ಆಗ ಸುಲೋಚನಾ ಅವರು, ನೀವು ಯಾವಾಗ ರೆಡಿ ಇರ್ತೀರೋ ನಾವು ಕೂಡ ಆವಾಗ್ಲೇನೆ ತಾಂಬೂಲ ಶಾಸ್ತ್ರಕ್ಕೆ ರೆಡಿ ಇರ್ತೇವಿ ಅಂತ ಹೇಳೋದನ್ನ ಕೇಳಿ ಆಗ ಸಿಹಿ ತಾಂಬೂಲ ಶಾಸ್ತ್ರ ಅಂದ್ರೆ ಏನು ಅಂತ ಕೇಳ್ತಾಳೆ. ಆಗ ಸುಲೋಚನಾ ತಾಂಬೂಲ ಶಾಸ್ತ್ರ ಅಂದ್ರೆ ಮದುವೆ ಗ್ಯಾರಂಟಿ, ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಸ್ವಲ್ಪನೂ ಕ್ಲಾಸ್ ಇಲ್ಲ, ಇಂಥವ್ರನ್ನ ನಾನು ಆದಷ್ಟು ಬೇಗ ಮನೆ ಸೊಸೆ ಮಾಡ್ಕೋಬೇಕಾ, ನಾನ್ ಸೆನ್ಸ್ ಅಂತ ಅನ್ಕೊಳ್ತಾ ಇರ್ತಾರೆ. ಈ ಕಡೆ ಪ್ರಿಯಾ ಅವರು, ಸೀತಾ ಯಾಕೆ ಒಂಥರ ಇದೆಯಾ, ರಾಮ್ ಇಲ್ಲ ಅಂತ ಬೇಜಾರಾ ಅಂತ ಕೇಳಿದ್ರೆ ಆಗ ಸೀತಾ ಅವರು, ಹಾಗೇನೂ ಇಲ್ಲ ಕಣೆ, ಅವರ ತಂದೆ ತಾಯಿ ಕಾರ್ಯಕ್ಕೆ ಅವರೇ ಇಲ್ಲ ಅಂತ ಸ್ವಲ್ಪ ಬೇಜಾರಾಗ್ತಿದೆ ಅಷ್ಟೇ ಅಂತ ಹೇಳೋದನ್ನ ಕೇಳಿದ ಭಾರ್ಗವಿ, ಎಲ್ಲರೂ ರಾಮನ ಮದುವೆ ಬಗ್ಗೆ ಕನಸು ಕಾಣ್ತಾ ಇದ್ದೀರಾ, such a waste of time ಅಂತ ಅನ್ಕೊಳ್ತಾ ಇರ್ತಾರೆ. ಈ ಕಡೆ ಸಿಹಿ ಅನಿಕೇತ್ ಎಲ್ಲಿದ್ಯಾ ಅಂತ ಅವನನ್ನ ಹುಡುಕಿಕೊಂಡು ಮೇಲೆ ಹೋಗ್ತಾಳೆ. ಆಗ ಸತ್ಯನ ನೋಡಿದ ಸಿಹಿ, ನೀವ್ಯಾಕೆ ಮಲಗಿದ್ದೀರಾ ಅಂಕಲ್, ಯಾಕೆ ಅಂಕಲ್ ಪೂಜೆಗೆ ಬಂದಿಲ್ಲ ನೀವು ಅಂತ ಕೇಳಿ ಸಿಹಿ ಪ್ರಸಾದನ ಕೊಟ್ರೆ ಆಗ ಸತ್ಯ ಅವರು, ಇಷ್ಟು ಚಿಕ್ಕ ವಯಸ್ಸಿಗೇನೆ ಹಂಚಿಕೊಂಡು ತಿನ್ನುವ ಬುದ್ಧಿ ನಿನಗೆ, ಈ ಪ್ರಸಾದನ ಸ್ವಲ್ಪ ಸ್ವಲ್ಪ ಇದೆ, ನಾನು ಕೆಳಗಡೆ ಹೋಗಿ ತಗೊಂಡು ತಿಂತೀನಿ, ನೀನು ಇದನ್ನ ತಿನ್ನು ಪುಟ ಅಂತ ಹೇಳ್ತಾರೆ. ಆಗ ಸಿಹಿ, ನಾನು ಸ್ವೀಟನ್ನ ಜಾಸ್ತಿ ತಿನ್ನೋ ಹಾಗಿಲ್ಲ, ಇದರಲ್ಲಿ ನೀವು ತಿನ್ನಿ ಅಂಕಲ್, ನನಗೆ ಶುಗರ್ ಇದೆ, ನಾನು ಸ್ವೀಟನ್ನ ಸ್ವಲ್ಪ ತಿಂದ್ರೆ ಸೀತಮ್ಮ ಖುಷಿ ಆಗ್ತಾಳೆ ಅಂತ ಹೇಳ್ತಾಳೆ. ಆಗ ಸತ್ಯ ಅವರು ಸಿಹಿ ಹೇಳಿದ ಮಾತನ್ನ ಕೇಳಿ ಶಾಕ್ ಆಗ್ತಾರೆ. ಇಷ್ಟು ಚಿಕ್ಕ ವಯಸ್ಸಿಗೆ ನಿನಗೆ ಶುಗರ್ ಇದೆಯಾ, ಆ ದೇವರು ಬರೀ ಕಲ್ಲು ಮಾತ್ರ ಚಿಕ್ಕ ವಯಸ್ಸಿಗೆ ಈ ರೀತಿ ಕೊಟ್ಟಿದ್ದಾನೆ, ನನಗೇನಾದ್ರೂ ಚೂರು ಪಾರು ಆರೋಗ್ಯ ಇದ್ರೆ ಅದೆಲ್ಲ ನಿನಗೆ ಸಿಗ್ಲಿ ಪುಟ ಅಂತ ಹೇಳಿ ಸತ್ಯ ಅವರು ಅಳ್ತಾ ಇರ್ತಾರೆ. ಆಗ ಸಿಹಿ, ಅಂಕಲ್ ಅಳ್ತಾ ಇದ್ದೀರಾ, ಅಳ್ಬೇಡಿ ಅಂಕಲ್, ನನಗೇನು ಆಗೋದಿಲ್ಲ ಅಂಕಲ್, ನಾನು ಚೆನ್ನಾಗೇ ಇದ್ದೀನಿ, ಡಾಕ್ಟರ್ ಹೇಳಿದ್ದಾರೆ ನನಗೆ ಏನೂ ಆಗೋದಿಲ್ಲ ಅಂತ. ಸೀತಮ್ಮ ತುಂಬ ಸ್ಟ್ರಿಕ್ಟು, ಡೈಲಿ ಇನ್ಸುಲಿನ್ ಇಂಜೆಕ್ಷನ್ ತಪ್ಪದೆ ಕೊಡ್ತಾರೆ, ನನಗೇನು ಆಗೋದಿಲ್ಲ, ನೀವು ಪ್ರಸಾದನ ತಿನ್ನಿ ಅಂಕಲ್ ಅಂತ ಹೇಳ್ತಾಳೆ. ಆಗ ಸತ್ಯ ಅವರು ಸಿಹಿ ಹೇಳಿದ ಮಾತನ್ನ ಕೇಳಿ, ಈ ಪ್ರಸಾದ ಯಾಕಮ್ಮ, ಪ್ರಸಾದ ಥರ ನೀನೇ ನಮ್ಮ ಮನೆಗೆ ಬಂದಿದೀಯಾ, ಇನ್ನು ಮುಂದೆ ನೀನು ಯಾವಾಗಲೂ ನನ್ನ ಜೊತೆನೇ ಇರ್ತೀಯಾ ಅಲ್ವಾ ಅಂತ ತಪ್ಕೊಂಡು ಕೇಳ್ತಿದ್ದಾರೆ. ಈ ಅದೇ ಸಮಯಕ್ಕೆ ಸೀತಾ ಬಂದು ಅವರಿಬ್ಬರನ್ನ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಆಗ ಸತ್ಯ ಅವರು, ಬಾರಮ್ಮ ಸೀತಾ, ಎಂಥ ಮಗಳನ್ನ ಹೇಳ್ತಿದೀಯಾ ನೀನು, ಅಪರಂಜಿಯೋಳು ಬಂಗಾರ, ನಿನ್ನ ಬುದ್ಧಿನೇ ಬಂದಿದೆ, ನೀನು ಯಾಕೆ ಇಷ್ಟು ಒಳ್ಳೆಯವಳು ಅಂತ ಕೇಳಿದ್ರೆ ಆಗ ಸಿಹಿ, ನಮ್ಮಮ್ಮ ಒಳ್ಳೆಯವಳು, ಅದಕ್ಕೆ ನಾನು ಕೂಡ ಒಳ್ಳೆಯವಳು ಅಂತ ಹೇಳ್ತಾಳೆ. ಅದಕ್ಕೆ ಸೀತಾ ಅವರು, ನೀವು ಅವಳ ಥರನೇ ಹಾಡ್ತಿದ್ದೀರಾ, ನಿಮಗೆ ಮಗು ಥರ ಮನ್ಸಿದೆ ಅಂತ ಸೀತಾ ಹೇಳ್ತಾರೆ. ಆಗ ಸತ್ಯ ಅವರು, ಎಲ್ಲರೂ ನನ್ನನ್ನು ದುಷ್ಟ ಅಂತಾರೆ ಸೀತಾ, ನೀನು ಮಾತ್ರ ಒಳ್ಳೆ ಮನ್ಸಿರೋನು ಅಂತ ಹೇಳ್ತಿದ್ದೀರಾ ಅಂತ ಹೇಳಿದ್ರೆ ಆಗ ಸೀತಾ ಅವರು, ನನಗೆ ಆ ರೀತಿ ಅನ್ನಿಸ್ತಾ ಇಲ್ಲ, ಒಳ್ಳೆದನ್ನ ಗುರುತಿಸೋದಕ್ಕೆ ಒಳ್ಳೆ ಮನಸ್ಸು ಇರಬೇಕು ಅಷ್ಟೇ, ಊಟ ಮಾಡೋಣ ಬನ್ನಿ ಅಂತ ಸೀತಾ ಕರೆದ್ರೆ ಆಗ ಸತ್ಯ ಅವರು, ನನ್ನ ಪಾಡಿಗೆ ನಾನು, ಅವರ ಪಾಡಿಗೆ ಅವರು, ಹೀಗೆ ಇರುವುದು ಅಭ್ಯಾಸ, ಈಗ ಬಂದರೆ ಅದು ಸರಿ ಹೋಗಲ್ಲ, ನೀವಿಬ್ರು ಹೋಗಿ ಊಟ ಮಾಡಿ ಅಂತ ಸೀತಾ ಮತ್ತು ಸಿಹಿಗೆ ಹೇಳ್ತಾರೆ.
ಆಗ ಸಿಹಿ, ಯಾಕೆ ಅಂಕಲ್ ನಗ್ತಾ ಅಳ್ತಾ ಇದ್ದಾರೆ, ಅವರು ಹೇಳಿದ್ದು ನನಗೇನು ಅರ್ಥ ಆಗ್ಲಿಲ್ಲ ಸೀತಮ್ಮ ಅಂತ ಕೇಳ್ತಾಳೆ. ಆಗ ಸೀತಾ ಅವರು, ನಿನಗೆ ಇದೆಲ್ಲ ಅರ್ಥ ಆಗೋದಿಕ್ಕೆ ಇನ್ನೂ ತುಂಬಾನೇ ಸಮಯ ಬೇಕಾಗುತ್ತೆ ಅಂತ ಹೇಳಿ ಸೀತಾ ಸಿಹಿನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಈ ಕಡೆ ರುದ್ರಪ್ರತಾಪು, ಮಾತಾಡಿ ಅಂಜಲಿ ಅವರೇ ಅಂತ ಕೇಳಿದ್ರೆ ಆಗ ಅಂಜಲಿ ಅವರು, ನೀವು ಇಲ್ಲದೆ ಇದ್ದಾಗಲೇ ನನಗೆ ನಿಮ್ಮ ಮೇಲೆ ಎಷ್ಟು ಕಾಳಜಿ ಇದೆ ಅಂತ ಗೊತ್ತಾಗಿದ್ದು, ನಿಮಗೆ ಯಾರಿಂದಲೂ ತೊಂದರೆ ಇದೆ ಅಂತ ಹೇಳಿದ್ರಿ, ಹೀಗೆ ನೀವು ಹೇಳ್ದೆ ಕೇಳದೆ ಬಂದ್ರೆ ನನಗೆ ಭಯ ಆಗಲ್ವಾ ರಾಮು ಅವರೇ ಅಂತ ಕೇಳ್ತಾರೆ. ಆಗ ರುದ್ರಪ್ರತಾಪ್, ಅಂಜು ನೀವು ಆರ್ ಪಿ ಅಂತ ಕೇಳಿದ್ದೀರಾ, ಅವರು ನಿಮಗೆ ಗೊತ್ತಾ ಅಂತ ಕೇಳ್ತಾರೆ. ಆಗ ಅಂಜಲಿ ಅವರು ಆರ್ ಪಿ ಅಂದ್ರೆ ಅಂತ ಕೇಳಿದ್ರೆ ಆಗ ಆರ್ ಪಿ ಅಂದ್ರೆ ರುದ್ರಪ್ರತಾಪ್ ಅಂತ ಹೇಳ್ತಾರೆ. ಆಗ ಅಂಜು ಅವರು ರುದ್ರಪ್ರತಾಪ್ ಅನ್ನೋ ಹೆಸರನ್ನ ಅಣ್ಣ ಅತ್ತಿಗೆ ಇಬ್ರು ಕೂಡ ಅದನ್ನೇ ಕೇಳ್ತಾ ಇದ್ರು ಅಂತ ಹೇಳಿದ್ರೆ ಆಗ ರುದ್ರಪ್ರತಾಪು ಅವನು ಯಾರು ಅಂತ ನನಗೂ ಗೊತ್ತಿಲ್ಲ ಅಂತ ನಾಟಕ ಮಾಡಿಕೊಂಡು ಅವನಿಂದನೇ ನನಗೆ ತೊಂದರೆ ಆಗ್ತಾ ಇರೋದು, ಅವನು ನಂತರನೇ ಇದಾನಂತೆ, ಪೊಲೀಸ್ ಅವರು ಅದಕ್ಕೆ ಅವನನ್ನ ಹುಡುಕ್ತಾ ಇದ್ದಾರಂತೆ, ಅದಕ್ಕೆ ನಾನು ರಾತ್ರೋರಾತ್ರಿ ಹಾಸ್ಪಿಟಲಿಂದ ಹೋದೆ, ಫ್ರೆಂಡ್ ಜೊತೆನಲ್ಲಿ ಇವಾಗ ಇದ್ದೀನಿ, ಹಳೆ ನಂಬರ್ನ ಯೂಸ್ ಮಾಡ್ತಾ ಇಲ್ಲ ಅಂಜು ಅವರೇ, ಸಾರಿ ನಾನಿದನ್ನ ನಿಮಗೆ ಹೇಳಿಲ್ಲ, ಆದರೆ ನಾನು ಯಾವಾಗಲೂ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾರೆ. ಆಗ ಅಂಜಲಿ, ಸದ್ಯ ಇವಾಗ ನೀವು ಸೇಫ್ ಅಲ್ವಾ ಅಂತ ಕೇಳ್ತಾರೆ. ಆಗ ರುದ್ರಪ್ರತಾಪು, ನೀವು ನನ್ನ ಜೊತೆ ಇದ್ದೀರಾ ಅಲ್ವಾ, ನಾನು ಸೇಫ್ ಆಗೇ ಇರ್ತೀನಿ, ನಾನು ನಿಮ್ಮ ಜೊತೆ ಬದುಕಬೇಕು ಅಂತ ಅನ್ಕೊಂಡಿದ್ದೀನಿ ಅಂಜು ಅವರೇ, ಇನ್ನು ಮುಂದೆ ನನ್ನಿಂದ ಮುಚ್ಚಿಡೋದಿಕ್ಕೆ ಆಗೋದಿಲ್ಲ, I love you Anju ಅಂತ ಆರ್ ಪಿ ಅಂಜಲಿಗೆ ಪ್ರಪೋಸನ್ನ ಮಾಡೇ ಬಿಟ್ಟಿದ್ದಾನೆ. ಆಗ ಅಂಜಲಿ ಆ ಮಾತನ್ನ ಕೇಳಿ ಶಾಕ್ ಆಗಿದ್ದಾರೆ. ಈ ಕಡೆ ಸುಲೋಚನಾ ಅವರು, ಸಿಹಿ ಅಂತ ಒಳ್ಳೆ ಹುಡುಗಿ ನಿಮಗೆ ಎಲ್ಲೂ ಸಿಗೋದಿಲ್ಲ, ಸೀತಾ ಜೊತೆ ಸಿಹಿನೂ ಕೂಡ ಈ ಮನೆಗೆ ಬರ್ತಾಳೆ, ಮುಂದೆ ತಮ್ಮನೋ ತಂಗಿನೋ ಆದ್ರೆ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾಳೆ, ತುಂಬಾ ಜವಾಬ್ದಾರಿ ಇರೋ ಹುಡುಗಿ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು, ಹೌದು, ಅವಳು ಬಂದವ್ರಿಗೆ ಹೋದವ್ರಿಗೆ ಜ್ಯೂಸು ಕಾಫಿ ಎಲ್ಲಾನು ಮಾಡ್ಕೊಳ್ತಾಳೆ, ನನಗಿಂತನೂ ತುಂಬಾನೇ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳಿದ್ರೆ ಆಗ ಸೂರ್ಯ ಅವರು, ಸೀತಾ ನಿಮ್ಮ ಹತ್ರ ಎಲ್ಲಾ ವಿಷಯನೂ ಹಾಗಾದ್ರೆ ಹೇಳಿದಾಳೆ ಅಂತ ಅನ್ಸುತ್ತೆ ಅಂತ ಕೇಳ್ತಾರೆ. ಆಗ ಸೀತಾ ಅಣ್ಣ ಎಲ್ಲಾನು ಅಂತ ಅಂದ್ರೆ ಅಂತ ಹೇಳ್ತಾರೆ. ಆಗ ಸೂರಿ, ಸಿಹಿನ ನಾವು ನಮ್ಮ ಮನೆ ಮಗಳು ಅಂತ ಒಪ್ಕೊಂಡಿದ್ದೀವಿ, ಜೊತೆಗೆ ನಮ್ಮ ಮನೆಗೂ ಒಂದು ಮಗು ಬೇಕು ಅಲ್ವಾ, ಅದು ನಮ್ಮ ಆಸೆ ಅಂತ ಹೇಳ್ತಾರೆ. ಆಗ ಸುಲೋಚನಾ ಅವರು, ಇದೆಲ್ಲ ಮದುವೆ ಆದ್ಮೇಲೆ ಸಹಜ ತಾನೆ, ನೀವ್ಯಾಕೆ ಈ ರೀತಿ ಕೇಳ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಸೂರಿ, ನಿಮ್ಮ ಮಾತನ್ನ ಕೇಳಿ ನನಗೆ ತುಂಬಾನೇ ಖುಷಿ ಆಯ್ತು ಅಂತ ಹೇಳ್ತಾರೆ. ಆಗ ಪ್ರೇಮಕುಮಾರಿ ಅವರು, ನೋಡಿ ಪೂಜೆ ಮುಗಿದ್ರು ಇನ್ನೂ ನಮ್ಮ ಹಳಿಯಂದ್ರು ಬರ್ಲೇ ಇಲ್ಲ ಅಂತ ಹೇಳ್ತಾರೆ. ಆಗ ಸೂರಿ ಅವರು, ಮದ್ವೆ ಆದ ಮೇಲೆ ಅವನು ಬುದ್ಧಿ ಕಲಿತಾನೆ ಅಂತ ಅನ್ಕೊಂಡೆ, ಇನ್ನೂ ಬುದ್ಧಿ ಕಲ್ತಿಲ್ವಾ ಅವನು ಅಂತ ಕೇಳಿದ್ರೆ ಆಗ ಪ್ರೇಮ್ ಕುಮಾರಿ ಅವರು, ಎಲ್ಲಾದ್ರೂ ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬನ್ನಿ ಅಂತ ನಾನು ಹೇಳ್ತಾನೆ ಇರ್ತೀನಿ, ನನ್ನ ಮಾತನ್ನ ಕೇಳೋದೇ ಇಲ್ಲ, ನೀವಾದ್ರೂ ಸ್ವಲ್ಪ ಬುದ್ಧಿ ಹೇಳ್ಬಾರ್ದಾ ಅಂತ ಸೂರಿಗೆ ಹೇಳ್ತಾರೆ. ಆಗ ಭಾರ್ಗವಿ, ಹನಿಮೂನ್ಗೆ ಕಳಿಸಿದ್ರೆ ಆಯ್ತು ಮಾವಯ್ಯ, ನೀವು ಮಾತ್ರೆ ತಗೊಳ್ಳೋ ಸಮಯ ಆಯ್ತು, ನೀವೆಲ್ಲರೂ ಊಟಕ್ಕೆ ಬನ್ನಿ ಅಂತ ಹೇಳಿ ಎಲ್ಲರನ್ನೂ ಊಟಕ್ಕೆ ಕರೆದು ಅಲ್ಲಿಂದ ಹೋಗ್ತಾರೆ. ಈ ಕಡೆ ರುದ್ರಪ್ರತಾಪ್, ಇದೇನಪ್ಪ I love you ಹೇಳ್ಬಿಟ್ಟ ಅಂತ ಅನ್ಕೋಬೇಡಿ, ನನ್ನ ಮನಸ್ಸಿನಲ್ಲಿ ಇರೋದನ್ನ ಮುಚ್ಚಿಡೋದಿಕ್ಕೆ ಆಗ್ಲಿಲ್ಲ ಅಂಜವ್ರೆ, ಅದಕ್ಕೆ ನಾನು ಹೇಳ್ದೆ, ಅಂತ ಅಂಜಲಿ ಕೈನ ತನ್ನ ಕೈ ಹತ್ರ ಇಟ್ಕೊಂಡು, ನೀವು ನನ್ನನ್ನು ಪ್ರೀತಿ ಮಾಡದೇ ಇದ್ರೆ ಪರವಾಗಿಲ್ಲ, ಕೊನೆವರೆಗೂ ನಿಮಗೆ ನನ್ನ ಮೇಲೆ ನಂಬಿಕೆ ಇದ್ರೆ ಸಾಕು ಅಂತ ಹೇಳ್ತಾರೆ. ಈ ಕಡೆ ಸೀತಾ ಅವರು ಹೋಗ್ಬಿಟ್ಟು ಬರ್ತೀನಿ ತಾತ ಅಂತ ಸೂರಿ ತಾತಂಗೆ ನಮಸ್ಕಾರ ಮಾಡಿ ಮಾಡ್ತಾರೆ. ಆಗ ಸೂರಿ ಅವರು ಆಶೀರ್ವಾದ ಮಾಡಿದ ನಂತರ, ಏನು ಸಿಹಿ ಪುಟ, ಫೋನ್ ಮಾಡಿ ನನ್ನ ಮನೆಗೆ ಕರ್ಕೊಂಡೋಗಿಲ್ಲ ಅಂತ ದಬಾಯಿಸ್ತಿದ್ದೆ ಅಲ್ವಾ, ಧಮಕಿ ಆಗ್ತಾ ಇದ್ದೆ ಅಲ್ವಾ, ಇವಾಗ ನೋಡು ನೀನೇ ಬಂದಿದ್ಯಾ, ಸಮ್ಮರ್ ಹಾಲಿಡೇಸ್ ಇದೆ ಅಂತ ಹೇಳಿದೆ ಅಲ್ವಾ, ನೀನು ಇಲ್ಲೇ ಇರು ಅಂತ ಹೇಳ್ತಾರೆ. ಆಗ ಸೀತಾ ಅವರು ಬೇಡ ತಾತ, ಆಮೇಲೆ ಅಮ್ಮ ಬೇಕು ಅಂತ ಹಠ ಮಾಡ್ತಾಳೆ ಅಂತ ಹೇಳಿದ್ರೆ, ಆಗ ಪ್ರಿಯಾ ಅವರು ಹೌದು ತಾತ, ನಮ್ಮನೆಯಲ್ಲೂ ಇದ್ಲು, ಆಗ ಅಮ್ಮ ಬೇಕು ಅಂತ ಹಠ ಮಾಡಿ ಅಲ್ಲಿಂದ ಹೋದ್ಲು, ನೀವು ಸಿಹಿನ ಉಳಿಸ್ಕೋಬೇಕು ಅಂದ್ರೆ ಸೀತಾ ಮತ್ತೆ ರಾಮ್ ಮದ್ವೆನ ಆದಷ್ಟು ಬೇಗ ಮಾಡ್ಬೇಕು ಅಂತ ಹೇಳ್ತಾರೆ. ಎಲ್ಲರಿಗೂ ಕೂಡ ಹೇಳಿ ಸೀತಾ ಅವರು ಹೊರಡ್ತಾ ಇರ್ತಾರೆ. ಆಗ ಸತ್ಯ ಅವ್ರನ್ನ ನೆನಪು ಮಾಡ್ಕೊಂಡು ಸತ್ಯ ಚಿಕ್ಕಪ್ಪ ಹಂಗೆ ನಾನು ಹೇಳೇ ಇಲ್ಲ, ಹೇಳ್ಬಿಟ್ಟು ಬರ್ತೀನಿ ಅಂತ ಹೋಗ್ತಾರೆ. ಆಗ ಸೀತಾ ಅವರು ನಾನಿನ್ನು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ರೆ, ಆಗ ಸತ್ಯ ಅವರು ಆದಷ್ಟು ಬೇಗ ಈ ಮನೆಗೆ ಸೊಸೆಯಾಗಿ ಬಾರಮ್ಮ ಸೀತಾ, ನೀನು ಈ ಮನೆಗೆ ಸೊಸೆಯಾಗಿ ಬಂದ್ಮೇಲೆ ರಾಮನ ಬದುಕು ಮಾತ್ರ ಬೆಳಕಾಗಲ್ಲ, ಈ ಮನೆ ಎಲ್ಲಾನು ಕೂಡ ಬೆಳಕಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆಗ ಸಿಹಿನೂ ಕೂಡ ಬಂದು ಹೋಗ್ಬಿಟ್ಟು ಬರ್ತೀನಿ ಅಂಕಲ್ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಸತ್ಯ ಅವರು, ಏ ಹುಡುಗಿ ನನಗೇನೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳೋದಿಕ್ಕೆ ಬಂದಿದ್ದಾಳಲ್ಲ, ಮನೆಯಲ್ಲಿ ಕಳ್ಕೊಂಡಿರೋ ಪ್ರೀತಿ ಎಲ್ಲಾನು ಸಿಗುತ್ತೆ, ನಿಜ ವಾಣಿ ಅದಕ್ಕೆ ಒಂದನ್ನ ಕಳ್ಕೊಂಡ್ರೆ ಮತ್ತೊಂದು ಸಿಗುತ್ತೆ ಅಂತ ಹೇಳ್ತಾರೆ. ನಿಮ್ಮ ಪ್ರತಿರೂಪವಾಗಿ ಸೀತಾ ಈ ಮನೆಗೆ ಸೊಸೆಯಾಗಿ ಬರ್ತಿದ್ದಾಳೆ ಅಂತ ತುಂಬಾ ಖುಷಿ ಆಗ್ತಿದೆ ಅಂತ ತನ್ನ ಅತ್ತಿಗೆಗೆ ಸತ್ಯ ಅವರು ಹೇಳ್ತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.